Hi friends, welcome back to the channel. So ಇದು ಬಂದು ಊರಲ್ಲಿದ್ದಂಥ ಒಂದು ಬ್ಲಾಗ್ ಅಂತ ಹೇಳ್ಬೋದು. ಸೊ ಊರಲ್ಲಿದ್ದಾಗ ನಾವು ನಮ್ಮ ಮಾವನ ತಂಗಿ ಮನೆಗೆ ಹೋಗಿದ್ವಿ. ಸೊ ತುಂಬ ಚೆನ್ನಾಗಿದೆ ಮನೆ ಮಾತ್ರ, ಸೂಪರ್ ಅಂತ ಹೇಳ್ಬೋದು. 5 ಮೆಂಬರ್ಸ್ ಅಣ್ಣ ತಮ್ಮಂದಿರೆಲ್ಲರೂ ಒಟ್ಟಿಗೆ ಇದ್ದಾರೆ ಇವಾಗಲೂ ಕೂಡ. ಸೊ ಜಸ್ಟ್ ಡಿವೈಡ್ ಆಗಿದ್ದಾರೆ, ಬಟ್ ಒಂದೇ ಹತ್ರ ಇದ್ದಾರೆ ಅಂತ ಹೇಳ್ಬೋದು. ನೋಡಿ, ಇದೆ ಅವ್ರ ಮನೆ. ಸೊ ತುಂಬಾ ಚೆನ್ನಾಗಿದೆ, ಎಲ್ಲರೂ ಕೂಡ ತುಂಬ ನೀಟಾಗಿ ಹೊಂದ್ಕೊಂಡು ಹೋಗ್ತಾರೆ. ದೊಡ್ಡ ಫ್ಯಾಮಿಲಿ ಅಂತ ಹೇಳ್ಬೋದು. ಎಂಟ್ರೆನ್ಸಲ್ಲಿ ಹೋದ ತಕ್ಷಣವೇ ಅವ್ರ ಮನೆ ಸಿಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ, ಎಷ್ಟು ಒಂಥರ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಫಸ್ಟ್ ಅವರೆಲ್ಲರೂ ಇದು ಒಂದು ಹಳೆ ಮನೆ, ಈ ಮನೇಲೇ ಎಲ್ಲ ಕೂಡಾಗಿದ್ದಿದ್ದು, ಒಟ್ಟಿಗೆ ಇದ್ದರು. ಸೊ ಈಗ ಡಿವೈಡ್ ಆಗಿದ್ದಾರೆ, ಮಕ್ಕಳೆಲ್ಲ ದೊಡ್ಡವರಾದ್ರಲ್ಲ, ಸೊ ಹಾಗಾಗಿ ಸಪ್ರೇಟ್ ಆಗಿದ್ದಾರೆ. ಕೂಡು ಕುಟುಂಬಕ್ಕೆ ಇವಾಗೆಲ್ಲ ಕೊಡೋಕ್ಕೆ ಯಾರು ಇಷ್ಟಪಡಲ್ಲ ಅಂದ್ಬಿಟ್ಟು ಸೊ ಹಾಗಾಗಿ ಸಪ್ರೇಟ್ ಆಗಿದ್ದಷ್ಟೇ. ಬಟ್ ಇವಾಗಲೂ ಕೂಡ ಅಣ್ಣ ತಮ್ಮಂದಿರೆಲ್ಲ ಚೆನ್ನಾಗಿದ್ದಾರೆ, ಅವ್ರ ಅಕ್ಕ ತಂಗಿರೋ ಹಾಗೇ ಚೆನ್ನಾಗಿದ್ದಾರೆ. ಸೊ ಇನ್ನೊಂದು ಮನೆ ಇಲ್ಲಿ ಆಗ್ತಾಯಿದೆ ರೀಸೆಂಟಾಗಿ, ಗೃಹ ಪ್ರವೇಶ ಕೂಡ ಇದೆ ಅಂತೆ. ಸೊ ಅದೆಲ್ಲ ಮುಗಿಸ್ಕೊಂಡು ಊರಿಗೆ ಬಂದ್ವಿ ನಾವು. ಊರಿಗೆ ಬಂದಮೇಲೆ ನನ್ನ ಮಗಳು ಒಂದು ಆ್ಯಕ್ಟಿವಿಟೀಸ್ ನಡೀತಾ ಇದೆ ನೋಡಿ ಇಲ್ಲಿ.
ತೆಂಗೀರಿ ತೆಂಗೀರಿ ತೆಂಗೆ ತೆಂಗೆ ತೆಂಗೀರಿ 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 ತೆಂಗೆ ತೆಂಗೆ ತೆಂಗೇರೆ. ಸೂಪರ್.
ಒಂದು ಚೇರ್ ಸಿಕ್ಕಿತ್ತು ಅವಳಿಗೆ. ಅವರ ತಾತ ಈ ಥರ ಹಗ್ಗ ಹಾಕಿಕೊಟ್ಟಿದ್ರು ಅವಳಿಗೆ ಆಟ ಆಡೋಕ್ಕೆ ಅಂದ್ಬಿಟ್ಟು. ಅವಳು ಏನು ಮಾಡಿದ್ದಾಳೆ ಅಂದರೆ ಅದನ್ನು ಈ ಥರ ಕತ್ತಿಗೆ ಹಾಕೊಂಡ್ಬಿಟ್ಟು ಬಾರ್ಸೋಕೆ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ಜಿಂಗಿರಿ ತೆಂಗೀರಿ. ಸೂಪರ್.
ಜಸ್ಟ್ ಫಾರ್ ಫನ್ ಅಂತ ಹೇಳ್ಬೋದು. ಚೆನ್ನಾಗಿತ್ತು ಅವಳಿಗೆ ನೋಡೋಕ್ಕೆ, ಅದು ಸಖತ್ತಾಗಿ ಕಾಣ್ತಾ ಇತ್ತು. ಈ ಥರ ಅದು ತೆಂಗೇರೆ ತೆಂಗೇರೆ ಸಾಂಗಿಗೆ ಒಂದು ಮ್ಯೂಸಿಕ್ ಮಾಡಿದ್ಲು ಅವಳು, ಹಾಗಾಗಿ ಅದನ್ನೇ ಮಾಡ್ತಿದ್ದಾಳೆ, ತೋರಿಸ್ತಾ ಇದ್ದೀನಿ.
ಜಿಂಗಿರಿ ತೆಂಗೀರಿ ತೆಂಗೆ ತೆಂಗೆ ತೆಂಗೇರೆ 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 ತೆಂಗೆ ತೆಂಗೆ ತೆಂಗೇರೆ.
ಇದು ಬಂದು ಊರಲ್ಲಿ ಶುಂಠಿ ಹಾಕಿದ್ದಾರೆ. ಸೊ ಇಲ್ಲಿ ಫಸ್ಟ್ ಇದೆಲ್ಲ ಕವರ್ ಇದ್ದಿದ್ದು ಕಾಫಿ ಮೆಣಸು ಎಲ್ಲ ಇತ್ತು ಇಲ್ಲಿ.
ಬಂತಂದಂಗೆ ಹಂಗೆ.
ಸೊ ಅದು ರೀಸೆಂಟಾಗಿ ಮರಗಳೆಲ್ಲ ಬಿದ್ದೋಗ್ಬಿಟ್ಟು ಗಾಳಿಗೆ ಅಂದ್ಬಿಟ್ಟು, ಸೊ ಈಗ ಎಲ್ಲ ತೆಗೆದ್ಬಿಟ್ಟು ಇನ್ನೊಂದು ಸರಿ ರೀಪ್ಲ್ಯಾಂಟ್ ಮಾಡೋಣ ಅಂತ ಪ್ಲ್ಯಾನಲ್ಲಿ ಫಸ್ಟ್ ಈಗ ಶುಂಠಿ ಹಾಕಿದ್ದಾರೆ. ಸೊ ಅದನ್ನು ತೆಗಿಬೇಕಾದ್ರೆ ಪಾಪ ತುಂಬಾ ಹರಸಾಹಸ ಪಟ್ಟಾರೆ ಅಂತ ಹೇಳ್ಬೋದು. ಇಲ್ಲಿರೋಂಥ ದೊಡ್ಡ ದೊಡ್ಡ ಮರಗಳೆಲ್ಲ ತೆಗೆಸಿ JCBಯಿಂದ ವರ್ಕ್ ಮಾಡಿಸಿ ಇದರಲ್ಲಿ ತುಂಬಾ ಕೆಲಸ ಆಗಿದೆ ಇದರಲ್ಲಿ. ಸೊ ಅದನ್ನೆಲ್ಲ ತೆಗೆಸ್ಬಿಟ್ಟು ಈಗ ಇನ್ನೊಂದ್ಸರಿ ರೀಪ್ಲ್ಯಾಂಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಈಗ ಶುಂಠಿ ಕೂಡ ಹಾಕಿದ್ದಾರೆ ಇಲ್ಲಿ. ಶುಂಠಿ ಹಾಕಿ ಆಯಿತು, ಆಗಲೇ ನಾವು ಹೋಗೋಕ್ಕಿಂತ ಮುಂಚೆನೇ ಹಾಕ್ಸಿದ್ದಾರೆ. ಬಟ್ ಮಳೆನೇ ಬಂದಿರಲಿಲ್ಲ. ಮಳೆ ನಾವು ಹೋದಾಗ ಒಂದೆರಡು ದಿನ ಬಂದಿತ್ತು. ಸೊ ಅದಾದಮೇಲೆ ಮಳೆನೇ ಬಂದಿರಲಿಲ್ಲ. ಸೊ ಹಾಗಾಗಿ ಮಳೆ ಇಲ್ಲ ಅಂದರೆ ಶುಂಠಿಗೆ ಮಳೆ ಬೇಕಲ್ವ. ಸೊ ಬೆಳಿಬೇಕಂದ್ರೆ ಯಾವುದೇ ಇದಕ್ಕಾದರೂ ಮಳೆ ಬೇಕು. ಹಾಗಾಗಿ ನಮ್ಮ ಮಾವ ಈಗ ಅದಕ್ಕೆ ಸ್ವಲ್ಪ ನೀರೆಲ್ಲ ಸ್ಪ್ರಿಂಕ್ಲಿಂಗಲ್ಲಿ ನೀರು ಬಿಡ್ತಾ ಇದ್ದಾರೆ.
ಫೋನಿಂದ ನಾನು
ಸೊ ಅದು ಬಂದು ತುಂಬಾ ಚೆನ್ನಾಗಿ ಎಲ್ಲ ಕಡೆ ಇದು ಬಂದು ಒಂದು 5-6 ಜನ ಮಾಡೋ ಕೆಲಸ ಒಂದೇ ಮಾಡುತ್ತೆ ಅಂತ ಹೇಳ್ಬೋದು. ಫುಲ್ ಅರ್ಧಕ್ಕರ್ಧ ಭೂಮಿನ ಕವರ್ ಮಾಡುತ್ತೆ ಇದು.
ಈ ಕಡೆ ಬಾ ಶನಿ, ಈ ಕಡೆ ಬಾ.
ತುಂಬ ಕಾಸ್ಟ್ಲಿನ ಅಂತ ಹೇಳ್ಬೋದು ಈ ಸ್ಪ್ರೇ ಮೆಷಿನ್ಗಳೆಲ್ಲ. ಸೊ ಬಟ್ ಈ ಇದನ್ನ ತೊಗೊಂಡ್ರೂ ಕೂಡ ಏನು ಯೂಸ್ ಆಗಿದೆ, ವೇಸ್ಟ್ ಏನಾಗಿಲ್ಲ. ಆಲ್ಮೋಸ್ಟು ಎಲ್ಲ ಕಡೆಯಿಂದನೂ ಕವರ್ ಮಾಡ್ಕೊಂಡು ಬರ್ತಾ ಇದೆ. ನೋಡ್ಬೋದು ನೀರು ಎಂಡಲ್ಲಿ ಸ್ವಲ್ಪ ಸ್ವಲ್ಪನೇ ಅದು ಬ್ಯಾಲೆನ್ಸು ಉಳಿದಿತ್ತು.
ರೈನ್ ಮಾಡ್ತಾರೆ.
ಸೊ ನಮ್ಮ ಮಾವ ಅಲ್ಲಿ ಸೆಟ್ ಮಾಡ್ತಾ ಇದ್ದಾರೆ, ಯಾವ ಕಡೆ ಹೋಗಬೇಕು, ಯಾವ ಕಡೆ ಬರಬೇಕು, ಎಲ್ಲಿ ನೀರು ಹೋಗಬೇಕು ಅಂದ್ಬಿಟ್ಟು. ಸೊ ಇದೇ ಥರ ಅವರು ಅರೌಂಡ್ ಒಂದು 3 to 4 hours ಹೀಗೆ ಮಾಡಿಬಿಟ್ಟು ಬಿಟ್ಬಿಡ್ತಾಯಿದ್ರು. ಮತ್ತೆ ಹೋಗ್ಬಿಟ್ಟು ಅದನ್ನು ಸೆಟ್ ಮಾಡಿ ಬರ್ತೀನಿ ಅಂದ್ಬಿಟ್ಟು ಆಫ್ ಮಾಡೋಕ್ಕೆ ಹೋಗ್ತಾಯಿದ್ರು.
ಅಲ್ಲಿ ಆ ಕಡೆ ಟರ್ನ್ ಆಗಲ್ವಾ?
ನೀರು ಆ್ಯಕ್ಚುಲಿ ಮಳೆ ಇಲ್ಲದೇ ಇರೋ ಕಾರಣ ಹೇಮಾವತಿ ನದಿ ಅಲ್ಲಿ ಹರಿತಾ ಇರುತ್ತಲ್ಲ, ಯಾವಾಗಲೂ ಅಲ್ಲಿ ನೀರಿರುತ್ತೆ. ಸೊ ಅಲ್ಲಿಂದ ನೀರನ್ನು ಇಲ್ಲಿ ಸಪ್ಲೈ ಮಾಡ್ಕೊಂಬಿಟ್ಟು ಈ ಥರ ಮಾಡ್ತಾರೆ. ಅಲ್ಲಿ ಎಲ್ಲರೂ ಇದೇ ಥರ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನೀರಿಂದೇನು ತೊಂದರೆ ಅನಿಸ್ಲಿಲ್ಲ. ಬಟ್ ಅವರು ಬೇಗನೆ ಮಾಡಬೇಕಿತ್ತು, ಇನ್ನೂ ಸ್ವಲ್ಪ ನಾವು ಇನ್ನೂ ಲೇಟಾಗೋಯ್ತು.
ವಾಟರ್ ಬರ್ತೈತಲ್ಲ, ಅದು ಪಟ್ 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 ಮಾಡ್ತೈತೆ.
ಒಂದು ನಾವು ಸ್ಟಾರ್ಟಿಂಗ್ ಹೋದಾಗ 1-2 ಡೇಸಲ್ಲಿ ಮಳೆ ಬಂದಿತ್ತು. ಸೊ ಅದನ್ನು ನೋಡಿಬಿಟ್ಟು ಮಳೆ ಮತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ರಿ.
ಇಲ್ಲಿ ಬಾ, ಇಲ್ಲಿ ಬಾ, ಕಾಣಿಸುತ್ತೆ.
ಸೊ ಮಳೆನೇ ಬರಲಿಲ್ಲ.
ಅಲ್ಲಿಂದ ಕಾಣಿಸಲ್ಲ ಇಲ್ಲಿ ಬಾ, ಅಲ್ಲಿ ಮರ ಅಡ್ಡ ಅಲ್ಲೈತೆ.
ಆಮೇಲೆ ರಿಲೇಷನ್ ಎಲ್ಲ ಬರೋದು, ಅಲ್ಲಿಗೆ ಇಲ್ಲಿ ನಾವು ಹೋಗೋದು ಎಲ್ಲ ಬ್ಯಾಲೆನ್ಸ್ ಇತ್ತಲ್ಲ, ಹಾಗಾಗಿ ಅದು ಹಾಗೆ ಉಳೀತು ಅಂತ ಹೇಳ್ಬೋದು. ನೆಕ್ಸ್ಟು ಇದು ಬಂದು ಈವ್ನಿಂಗ್ ಸ್ನ್ಯಾಪ್ ತೊಗೊಂಡಿದ್ದೀನಿ. ನಮ್ಮ ಮನೆ ಹತ್ರ ಈ ಥರ ಈವ್ನಿಂಗಲ್ಲಿ ಕಾಣಿಸ್ತಾ ಇದೆ ನೋಡಿ, ಫುಲ್ ಮಂಜಾಗಿತ್ತು ಅಂತ ಹೇಳ್ಬೋದು. ಈವ್ನಿಂಗಲ್ಲಿ ಒಂದು ಲುಕ್ಕು ತುಂಬ ಚೆನ್ನಾಗಿತ್ತು. ಇನ್ನೇನು ನಾವು ಹೊರಡೋದಕ್ಕೆ ಟೈಮ್ ಬಂದಿತ್ತು, ಅಂದರೆ ನಾವು ಬೆಂಗಳೂರಿಗೆ ಬರಬೇಕಾಗಿತ್ತು. ಸೊ ಲಾಸ್ಟಲ್ಲಿ ಒನ್ ಟೈಮ್ ಅಂತಂದ್ಬಿಟ್ಟು ನಾನು ಈವ್ನಿಂಗಲ್ಲಿ ತೊಗೊಂಡಿದ್ದೆ ಒಂದು ಸ್ನ್ಯಾಪು. ಫುಲ್ ವೆದರ್ ಮಾತ್ರ ತುಂಬ ಚೆನ್ನಾಗಿತ್ತು, ಕೂಲಾದ ವೆದರು, ಅದರಲ್ಲಿ ಹಕ್ಕಿಗಳ ಸೌಂಡು, ಚಿಲಿಪಿಲಿ ಅಂದ್ಬಿಟ್ಟು ಹಾರೋದು ಹೋಗೋದು, ತಂಪಾಗಿ ಗಾಳಿ ಬೀಸೋದು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅದನ್ನೇ ಒಂದು ಕ್ಲಿಪ್ ತೊಗೊಂಡಿದ್ದೆ. ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಇದೆ ಈ ಮಲೆನಾಡು ಮನೆ ನೋಡಿಬಿಟ್ಟು ಅಂದ್ಬಿಟ್ಟು ಕಮೆಂಟಲ್ಲಿ ಕಮೆಂಟ್ ತಿಳಿಸಿ. ನಿಮಗೂ ಯಾರಾದರೂ ಈ ಕಡೆ ಮಲೆನಾಡು ಸೈಡ್ ಇದ್ದವರಿದ್ದರೆ ಅವ್ರಿಗೂ ಕೂಡ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಹೇಗಿರುತ್ತೆ ಏನು ಅಂದ್ಬಿಟ್ಟು. ಇಲ್ಲೆಲ್ಲ ಮನೆಗಳು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಸೊ ಅದೇ ಥರನೇ ಅವರ ಒಂದು ಲೈಫ್ ಸ್ಟೈಲು ಕೂಡ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಅವ್ರವ್ರಿಗೆ ತಕ್ಕಂಗೆ ಅವ್ರವ್ರು ಮಾಡ್ತಾರೆ. ಆಮೇಲೆ ಇನ್ನೊಂದು ಹೇಳಬೇಕು, ಈ ಸೈಡ್ ಪಟ್ಟಿ ಎಲ್ಲ ವೈಟ್ ಕಲರು ಹೊಡೆದಿದ್ದಾರೆ, ಅಂದರೆ ಸೈಡ್ ಸೈಡೆಲ್ಲ ವೈಟಿಗಿದೆ. ಸೊ ಅದನ್ನು ಮಾಡಿದ್ದು ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮಾವನೇ ಇಬ್ಬರು ಮಾಡಿರೋದು. ಇಲ್ಲಿ ತೋರಿಸ್ತೀನಿ, ಇಲ್ಲಿ ಕಾಣಿಸ್ತದೆ ನೋಡಿ ವೈಟು. ಇದೇ ಥರ ಫುಲ್ ಅಂಗಳ ಎಲ್ಲ ಮಾಡಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಡೇ ಬ್ಲಾಗ್ ಇದು. ನಾನು ಒಂದು ಮದುವೆಗೆ ಬಂದಿದ್ವಿ, ನಮ್ಮ ಹತ್ತಿರ ರಿಲೇಷನ್ ಅವರು ಒಂದು ಎಂಗೇಜ್ಮೆಂಟ್ ಇತ್ತು, ಮದುವೆ ಅಲ್ಲ ಎಂಗೇಜ್ಮೆಂಟು. ಎಂಗೇಜ್ಮೆಂಟಿಗೆ ಹೋದಾಗ ಅಲ್ಲಿ ತೊಗೊಂಡಂಥ ಒಂದು ಪಿಕ್ಗಳು. ನನ್ನ ಮಗಳಿಗೆ ಹೊಸ ಡ್ರೆಸ್ ತೊಗೊಂಡಿದ್ದೆ. ಸೊ ಅದನ್ನ ಹಾಕೊಂಡ್ಬಿಟ್ಟು ಅವಳು ಮಿಂಚ್ತಾ ಇದ್ದಾಳೆ. ಸೊ ಜೊತೆಗೆ ನಮ್ಮ ಅತ್ತೆ ಮಾವ ನಾವು ಎಲ್ಲರೂ ಹೋಗಿದ್ವಿ. ಎಲ್ಲರ ಜೊತೆಗೂ ಎಂಜಾಯ್ ಮಾಡಿಕೊಂಡು, ರಿಲೇಷನ್ ಎಲ್ಲ ಬಂದಿದ್ದರು, ಎಲ್ಲರೂ ಮಾತಾಡಿಸ್ಕೊಂಡು ಎಲ್ಲರ ಜೊತೆಗೂ ಮಿಂಗಲ್ ಆಗಿ ಹ್ಯಾಪಿಯಾಗಿ ಆ ಒಂದು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಬಂದೆ ಅಂತ ಹೇಳ್ಬೋದು. ಸೊ ಊಟ ಕೂಡ ತುಂಬ ಚೆನ್ನಾಗಿತ್ತು. ಹುಡುಗಿ ಹುಡುಗ ಎಲ್ಲ ಹಾಸನ ಮತ್ತು ಆ ಕಡೆ ಸಕಲೇಶ್ಪುರ ಸೈಡ್ದವರೇ.
ಸೊ ಹಾಗಾಗಿ ಸ್ವಲ್ಪ ಹತ್ತಿರದವರೇ ಅಂದ್ಬಿಟ್ಟು ನಮ್ಮ ಅತ್ತೆ ಕಡೆಯಿಂದ ರಿಲೇಷನ್ ಅವರು. ಸೊ ಅವರ ಒಂದು ಎಂಗೇಜ್ಮೆಂಟ್ಗೆ ಹೋಗಿದ್ವಿ. ಹೋದಾಗ ನನ್ನ ಲುಕ್ ಈ ಥರ ಇದೆ ನೋಡಿ, ಸೀರೆ ಈ ಥರ ಒಂದು. ಸೊ ಫೈನಲಿ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಬರೋ ಟೈಮ್ ಆಯಿತು, ಅಂದರೆ ಬೆಂಗಳೂರಿಗೆ ಬರೋ ಟೈಮ್ ಆಯಿತು. ನಮ್ಮ ಹಸ್ಬೆಂಡ್ ಒಬ್ಬರೇ ಆಗಿದ್ದರು. ಸೊ ಹಾಗಾಗಿ ನಾನು ಬೆಂಗಳೂರಿಗೆ ಬರಬೇಕಾಯ್ತು. ಬರೋ ದಿನ ತಗೊಂಡಿರುವಂಥ ಒಂದು ಲುಕ್ಕು ಇದು. ಇನ್ನು ಬೆಂಗಳೂರಿಗೆ ಹೋದರೆ ಸಾಕು, ನನ್ನ ಮಗಳು ಅವ್ರ ಅಜ್ಜಿ ತಾತ ಫೋನ್ ಮಾಡಿದಾಗೆಲ್ಲ ಜೋಕಾಲಿ ಜೋಕಾಲಿ ಅಂತ ಕೇಳ್ತಾನೆ ಇರ್ತಾಳೆ. ಹಾಗಾಗಿ ಎಂಡಲ್ಲಿ ನಿನ್ನ ಆಸೆ ಎಷ್ಟು ಬೇಕು ಅಷ್ಟು ತೀರಿಸ್ಕೊಂಬಿಡು, ಹೋಗ್ಬಿಟ್ಟು ಜೋಕಾಲಿ ಅಂತ ಕೇಳಿಬಿಡ ಅಂದ್ಬಿಟ್ಟು ಅವಳನ್ನ ಆ ಜೋಕಾಲಿ ಕೂರಿಸ್ಬಿಟ್ಟು ಒಂದೊಂದು ಫೋಟೋ ತೊಗೊಂಡಿದ್ದೀನಿ. ಆ ಬಟ್ಟೆಯಲ್ಲಿ ಒಂಥರ ಅಂಬ್ರೆಲಾ ಥರ ಬಟ್ಟೆಯಲ್ಲಿ ಹಾಕೋ ಥರ ಆಗಿತ್ತು. ಸೊ ಅದರಲ್ಲಿ ಕುತ್ಕೊಂಡು ಒಂದೊಂದು ಫೋಸ್ ಕೊಡ್ತಾ ಇದ್ದಾಳೆ. ಫೋಸ್ ಮಾತ್ರ ಎಕ್ಸ್ಪ್ರೆಷನ್ ಕ್ವೀನ್ ಅಂತಲೇ ಹೇಳ್ಬೋದು. ನನ್ನ ಮಗಳು ತುಂಬ ಚೆನ್ನಾಗಿ ಕೊಡ್ತಾಳೆ. ಸೊ ಒಂದೊಂದು ಸ್ನ್ಯಾಪ್ಶೂಟ್ ಎಲ್ಲ ತೊಗೊಂಡೆ ಅವಳದು. ಸೊ ಅದಾದಮೇಲೆ ನೆಕ್ಸ್ಟ್ ನಾವು ಬೆಂಗಳೂರಿಗೆ ಬಂದ್ವಿ. ನನಗೆ ಹುಷಾರಿರಲಿಲ್ಲ ಆ್ಯಕ್ಚುಲಿ 2 days before. So ಎಲ್ಲ ಹುಷಾರಾಗಿ ಚೆನ್ನಾಗಿ ಆಮೇಲೆ ನಾನು ಹೊರಟಿದ್ದು. ಸೊ ನಾನು ಬಂದ ತಕ್ಷಣವೇ ಬೆಂಗಳೂರಿಗೆ ಎಂಟ್ರಿ ಆದ್ವಿ. ಸೊ ಮಳೆ ಸ್ಟಾರ್ಟ್ ಆಗಿತ್ತು ಸ್ವಲ್ಪ ಸ್ವಲ್ಪನೇ. ಮಳೆ ನೋಡಿ ಇಲ್ಲಿ ಹೇಗಿದೆ ಅಂತ, ಫುಲ್ ಗಾಳಿ ಮಳೆ ಜೋರಾಗಿ ಬರ್ತಾಯಿದೆ. ಫಸ್ಟ್ ಗಾಳಿ ಅಲ್ವಾ, ನಮ್ಮ ಓನರು ಅವರ ಗಾಡಿಗಳನ್ನೆಲ್ಲ ಹೊರಗಡೆನೇ ಬಿಟ್ಬಿಟ್ರು ತಗೊಂಡೋಗಿ, ಚೆನ್ನಾಗಿ ಮಳೆಯಲ್ಲಿ ಕ್ಲೀನ್ ಆಗಲಿ ಅಂದ್ಬಿಟ್ಟು. ನಾನು ನನ್ನ ಮಗಳ ಗಾಡಿ ಒಂದಿತ್ತು, ಆ ಗಾಡಿನೂ ತೊಗೊಂಡೋಗಿ ಅಲ್ಲಿ ಇಟ್ಟಿದ್ದೀನಿ. ಅದು ಕೂಡ ಕ್ಲೀನ್ ಆಗ್ತಾ ಇದೆ. ಮಳೆ ಮಾತ್ರ ಪಟ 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 ಅಂತ ಜೋರಾಗಿ ಬಂತು, ಗಾಳಿನೂ ಹಾಗೆ ಬಂತು, ಮಳೆನೂ ಹಾಗೆ ಬಂತು ಅಂತ ಹೇಳ್ಬೋದು. ಅದಾದಮೇಲೆ ಬೆಂಗಳೂರಲ್ಲಿ ಮಳೆ ಅಂತೂ ಏನು ಕಂಪಲ್ಸರಿ ಅಂತ ಹೇಳ್ಬೋದು. ಅವಾಗವಾಗ ಬರ್ತಾನೇ ಇದೆ, ಇವಾಗಂತೂ ಏನು ತೊಂದರೆ ಇಲ್ಲ. ಬಟ್ ಬಂದು 1-2 ಡೇಸ್ಗೆ ಗಾಳಿ ಅಂತೂ ಸಿಕ್ಕಾಪಟ್ಟೆ ಗಾಳಿ, ಗುಡುಗು, ಮಿಂಚು ತುಂಬಾ ಇತ್ತು. ಸ್ಟಾರ್ಟಿಂಗ್ ಮಳೆ ಬೆಂಗಳೂರಲ್ಲಿ ಬಂದಿತ್ತಲ್ಲ, ಅವತ್ತಿಂದ ಇದು ಬ್ಲಾಗ್ ತೋರಿಸ್ತಾ ಇರೋದು. ತುಂಬ ದಿನಗಳ ಮೇಲೆ ಈ ಥರ ಮಳೆ ನೋಡಿದ್ವಿ ಅಂತ ಅನ್ಬೋದು. ಬೆಂಗಳೂರಲ್ಲಿ ತುಂಬಾ ದಿನ ಆಗಿತ್ತು ಈ ಥರ ಎಲ್ಲ ಮಳೆಗಳು ನೋಡಿ, ಗಾಳಿ ನೋಡಿ. ಮಳೆ ಬರುತ್ತೋ ಇಲ್ವೋ ಅನ್ನೋದೇ ಡೌಟಲ್ಲಾಗಿತ್ತು. ಫೈನಲಿ ಮಳೆ ಬಂತು, ಗಾಳಿನೂ ಬಂತು, ಎಲ್ಲನೂ ನೋಡಿದ್ವಿ. ಇದು ಬಂದು ನಮ್ಮ ಮನೆ, ಅಂದರೆ ನಾವಿರುವಂಥ ಬೆಂಗಳೂರಲ್ಲಿ ಅವ್ರ ಮನೆ ಪಕ್ಕದಲ್ಲಿರುವಂಥ ಒಂದು ತೋಟ, ನಮ್ಮ ಓನರ್ದೇ ಇದು ಬಾಳೆ ತೋಟ. ಹಿಂದ್ಗಡೆ ಮತ್ತು ಪಕ್ಕದಲ್ಲಿ ಒಂದು ತೋಟ ಮಾಡ್ಕೊಂಡಿದ್ದಾರೆ ಅವರು. ಸೊ ಅಲ್ಲಿ ಈಗ ಈ ಗಿಡಗಳು ತೋರಿಸ್ತಾ ಇದ್ದೀನಿ ನಿಮಗೆ, ತುಂಬಾ ಚೆನ್ನಾಗಿದೆ. ಅವರು ಅದು ಇದು ಹಾಕ್ತಿರ್ತಾರೆ ಇಲ್ಲಿ. ಸೊ ಈ ಟೈಮಲ್ಲಿ ಸಿಡ್ಲು, ಮಿಂಚು, ಗುಡುಗು ಸಿಕ್ಕಾಪಟ್ಟೆ ಸ್ಟ್ರಾಂಗಾಗಿ ಬರ್ತಾಯಿತ್ತು. ಸೊ ಅದಾದಮೇಲೆ ನಮ್ಮ ಶಾಡೋ ನೋಡಿ, ಶಾಡೋ ಬಂದಿದ್ದಾನೆ. ಸೊ ಬಂದು ಬಂದು ನನ್ನ ಕಾಲ ಹತ್ರನೇ ಬಂದು ಕೂತ್ಕೊಂಡ, ನಾನು ಹೊರಗಡೆ ಬಂದು ಕೂತ್ಕೊಂಡೆ. ಬಂದುಬಿಟ್ಟು ನನ್ನ ಹತ್ರನೇ ಕೂತ್ಕೊಂಡು ನನ್ನ ಜೊತೆ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದ. ಸೊ ಪ್ರಾಣಿಗಳು ಕೂಡ ಎಷ್ಟು ಚೆಂದ ಅಲ್ವಾ, ಅವಕ್ಕೂ ಕೂಡ ಮನಸ್ಸಿರುತ್ತೆ, ಅವರು ಕೂಡ ಅರ್ಥ ಮಾಡ್ಕೋತಾರೆ ಅಂತ ಹೇಳೋಕ್ಕೆ ಇವನೇ ಸಾಕ್ಷಿ ಅಂತ ಹೇಳ್ಬೋದು. ಸೊ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲನ್ನು ನೋಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಒಂದು ಶೇರ್ ಕೇರಿಂಗ್ ನನ್ನ ಮೇಲಿದ್ದರೆ ನಾನು ಕೂಡ ಇನ್ನು ಒಳ್ಳೊಳ್ಳೆ ಬ್ಲಾಗ್ ಒಂದಿಗೆ ನಿಮ್ಮೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಹೇಳ್ಬೋದು. Thank you so much. Bye bye, take care.